ಅಮ್ಮನ ತ್ಯಾಗ. ಒಂದು ಚಿಕ್ಕ ಹಳ್ಳಿಯಲ್ಲಿ ಒಂದು ಪುಟ್ಟ ಬಡ ಕುಟುಂಬ. ಅಪ್ಪ, ಅಮ್ಮ ಮತ್ತು ಮಗ. ಅಪ್ಪ ಕೂಲಿ ನಾಲಿ ಕೆಲಸಕ್ಕೋಗಿ ಸಂಸಾರ ನಡೆಸ್ತಿದ್ದ. ಅಪ್ಪ ಒಮ್ಮೆ ತೋಟದ ಕೆಲಸ ಮಾಡುವ ಸಮಯದಲ್ಲಿ ಹಾವು ಕಚ್ಚಿ ತೀರಿಕೊಂಡರು. ತಾಯಿ ಪಾಪ ಕುರುಡು ಕಣ್ಣು, ಕಂಕಳಲ್ಲಿ ಪುಟ್ಟ ಮೊಗ್ಗು. ಅವಳು ತಾನೇ ಏನು ಮಾಡಲು ಸಾಧ್ಯ? ಮನೆಯಲ್ಲಿ ಕಿತ್ತು ತಿನ್ನುವ ಬಡತನ, ಇನ್ನೊಂದು ಕಡೆ ಕುರುಡಿ ಬೇರೆ. ಮಗನನ್ನು ಚೆನ್ನಾಗಿ ಓದಿಸಿ ದೊಡ್ಡ ಮನುಷ್ಯ ಮಾಡಬೇಕೆಂಬ ಮಹದಾಸೆ. ಎಲ್ಲರ ಮನೆಯ ಕೆಲಸ ಮಾಡಿ ತನ್ನ ಮಗನನ್ನು ಓದಿಸ್ತಾ ಇದ್ದಳು. ದಿನ ಮಗನ್ನ ಕೈ ಹಿಡಿದು ಸ್ಕೂಲ್ಗೆ ಬಿಟ್ಟು ಬರ್ತಾ ಇದ್ದಳು. ತನ್ನ ಮಗ ಎಷ್ಟೇ ದೊಡ್ಡವನಾದರೂ ಪರವಾಗಿಲ್ಲ, ಯಾವ ರೀತಿಯಲ್ಲೂ ಕೊರತೆ ಕಾಣಬಾರದು ಅಂತ ತುಂಬ ಕಷ್ಟಪಟ್ಟು ಮಗನ್ನ ಸಾಕ್ತಾ ಇರ್ತಾಳೆ. ಮಗನೂ ಕೂಡ ಕಷ್ಟಪಟ್ಟು ಹೈಸ್ಕೂಲ್ಗೆ ಬರ್ತಾನೆ. ತಾಯಿ ದಿನ ಸ್ಕೂಲ್ ಹತ್ರ ಮಗನನ್ನು ಬಿಟ್ಟು ಬರುವ ಸಮಯಕ್ಕೆ ಟೀಚರ್ ಸಿಕ್ಕಿ, ನಿಮ್ಮ ಮಗ ತುಂಬ ಚೆನ್ನಾಗಿ ಓದ್ತಾನೆ, ಯಾವುದೇ ಕಾರಣಕ್ಕೂ ಅವನ ಓದನ್ನು ನಿಲ್ಲಿಸಬೇಡಿ, ಮುಂದೆ ಒಳ್ಳೆ ಭವಿಷ್ಯ ಇದೆ ಅಂತ ಹೇಳೋದನ್ನು ಕೇಳಿ ಅವಳಿಗೆ ಹೇಳಿಕೊಳ್ಳಲು ಆಗದಷ್ಟು ಸಂತೋಷ ಆಗುತ್ತೆ. ಇನ್ನು ಹೆಚ್ಚು ಮನೆ ಕೆಲಸ, ಕೂಲಿ ಕೆಲಸ ಮಾಡಿ ಒಳ್ಳೆ ಪ್ರೈವೇಟ್ ಸ್ಕೂಲ್ಗೆ ಸೇರಿಸ್ತಾಳೆ. ಅವನು ಕೂಡ ಚೆನ್ನಾಗಿ ಓದಿ ಸ್ಕೂಲ್ಗೆ ಫಸ್ಟ್ ಬರ್ತಾನೆ. ಆಗ ತಾಯಿಗೆ ಎಲ್ಲಿಲ್ಲದ ಆನಂದ. ನನ್ನ ಮಗ ಹಗಲು ರಾತ್ರಿ ನಿದ್ದೆ ಬಿಟ್ಟು ಓದಿದ್ದಕ್ಕೂ ಸಾರ್ಥಕವಾಯಿತು ಅಂದುಕೊಂಡು ಮನೆಗೆ ಬಂದು ತನ್ನ ಮಗನಿಗೆ ಇಷ್ಟವಾದ ಅಡುಗೆ ಮಾಡಿ ತಿನ್ನಿಸಿ ತೊಡೆ ಮೇಲೆ ತಲೆ ಇರಿಸಿಕೊಂಡು ಮಲಗಿಸಿಕೊಂಡು ತಾನು ಗೋಡೆಗೊರಗಿ ಕೂತು ನಿದ್ದೆ ಮಾಡ್ತಾಳೆ. ಬೆಳಿಗ್ಗೆದ್ದು ಕಾಫಿ ಮಾಡಿ ಮಗನ ಮುಂದೆ ಕೂರಿಸಿಕೊಂಡು, ಅಮ್ಮ, ಮುಂದೆ ಏನು ಮಾಡಬೇಕು ಅಂದ್ಕೊಂಡಿದ್ದೀಯಾ? ಮಗ, ಅಮ್ಮ, ನಾನು ಒಳ್ಳೆ ಬಿಸ್ನೆಸ್ ಮ್ಯಾನ್ ಆಗಬೇಕು ಅಂದ್ಕೊಂಡಿದ್ದೀನಿ. ಅಮ್ಮ, ಹೋ ಹೌದಾ, ಒಳ್ಳೆಯ ಆಲೋಚನೆ. ಮಗ, ಅಮ್ಮ, ಕಾಲೇಜಿಗೆ ತುಂಬ ಹಣ ಖರ್ಚಾಗುತ್ತೆ, ನಮಗೆ ಅಷ್ಟು ಹಣ ಕಟ್ಟೋಕೆ ಸಾಧ್ಯನಾ? ಅಮ್ಮ, ಮಗನೇ, ಅಷ್ಟ್ಯಾಕೆ ತಲೆ ಕೆಡಿಸ್ಕೊಂಡು ಕೂತಿರ್ತೀಯಾ? ನಾನು ಇದ್ದೇನಲ್ಲ, ಯಾಕೆ ಯೋಚನೆ ಮಾಡ್ತಾ ಇದ್ದೀಯಾ? ನಿನ್ನ ವಿದ್ಯಾಭ್ಯಾಸಕ್ಕೆ ನಾನು ಹಣ ಹೊಂದಿಸ್ತೀನಿ. ನೀನು ಇದೇ ರೀತಿ ಓದಿ ಒಳ್ಳೆಯ ಹೆಸರು ತಗೊಂಡ್ರೆ ಅಷ್ಟೇ ಸಾಕು. ಮಾರನೇ ದಿನವೇ ಬೆಳಗ್ಗೆ ಎದ್ದು ಊರಿನ ಗೌಡರ ಮನೆಗೆ ಹೋಗಿ, ಕನಕಮ್ಮ, ಬುದ್ಧಿ, ನನ್ನ ಮಗ ಓದಿ ಶಾಲೆಗೆ ಮೊದಲು ಬಂದವನೇ. ಗೌಡ, ಅದಕ್ಕೆ ನಾನು ಏನು ಮಾಡು ಅಂತೀಯಾ? ಕನಕಮ್ಮ, ನಿಮ್ಮಿಂದ ಸಹಾಯ ಬೇಕು ಬುದ್ಧಿ. ಗೌಡ, ನಾನೇನು ಮಾಡಬೇಕು? ನಿನ್ನ ಮಗ ಶಾಲೆಗೆ ಮೊದಲು ಬಂದರೆ? ಓ, ಪ್ಯಾಟೆಗೆ ಹೋಗಿ ಸಿಹಿ ಥರ ಕಾಣಬೇಕಿತ್ತಾ? ಏ ಕಮಲಿ, ಬಾರೆ ಇಲ್ಲಿ, ಅಲ್ಲಿ ನನ್ನ ಜುಬ್ಬ ತರ್ತಾರ್ಲೇ ಇಲ್ಲಿ. ಎಷ್ಟು ಬೇಕಿತ್ತು ಕನಕಮ್ಮ? ಕನಕಮ್ಮ, ಅಲ್ಲ ಬುದ್ಧಿ, ನನ್ನ ಮಗ ಅದೇನೋ ಬಿಸ್ನೆಸ್ ಓದಬೇಕಂತೆ, ಅದಕ್ಕೆ ಕಾಲೇಜಿಗೆ ಕಟ್ಟಕ್ಕೆ ಸಹಾಯ ಕೇಳಕ್ಕೆ ಬಂದವನಿ ಬುದ್ಧಿ. ಗೌಡ, ಹೋ, ಏನೋ ಪಾಪ ಕಣ್ಣಿಲ್ಲದ ಕುರುಡಿ ಅಂತ ನೂರೋ ಇನ್ನೂರೋ ಸಹಾಯ ಮಾಡುವ ಅಂದರೆ ನೀನು ಬುಡಕ್ಕೆ ಕೈ ಹಾಕೋ ಹಂಗದೆ, ಹೋಗೋಗು, ಆಗಕ್ಕಿಲ್ಲ. ಕನಕಮ್ಮ, ಬುದ್ಧಿ ಹಂಗೆ ಹೇಳ್ಬೇಡಿ, ನನ್ನ ಮಗ ಓದಬೇಕು ಅಂತ ತುಂಬ ಆಸೆ ಪಟ್ಟಾನೆ. ಗೌಡ, ಹೋಗವ್ವ, ಆಗಕ್ಕಿಲ್ಲ, ಕಾಲೇಜಿಗೆ ಹಣ ಅಂದರೆ ಸುಮ್ಮನೇನಾ? ಸಾವಿರಾರು ರೂಪಾಯಿ ಖರ್ಚು, ಮಾಡಿದ ಸಾಲನ ಯಾರು ತೀರಿಸ್ತಾರೆ? ಕನಕಮ್ಮ, ನಾನೇ ತೀರಿಸ್ತೀನಿ ಬುದ್ಧಿ. ಗೌಡ, ನೀನು ಕುರುಡಿ, ಹೆಂಗೆ ತೀರಿಸ್ತೀಯಾ? ಕನಕಮ್ಮ, ನಿಮ್ಮ ಮನೇಲಿ ಜೀತ ಮಾಡಿ ಸಾಲ ತೀರಿಸ್ತೀನಿ ಬುದ್ಧಿ, ದಯವಿಟ್ಟು ಇಲ್ಲ ಅನ್ಬೇಡಿ ಬುದ್ಧಿ. ಅಷ್ಟರಲ್ಲಿ ಹೊರಗೆ ಬಂದ ಗೌಡನ ಹೆಂಡತಿ ಕಮಲ, ಕಮಲಿ, ಏನ್ರಿ ನಮಗೂ ಮಕ್ಕಳಿಲ್ಲ, ಒಂದು ಮಗಿ ಓದ್ತಿದೆ ಅಂದರೆ ಸಹಾಯನಾದರೂ ಮಾಡಬೇಕು ಅಲ್ಲೇನ್ರಿ, ಒಪ್ಕೊಳ್ರಿ. ಗೌಡ, ಹಂಗಲ್ಲ ಕಮಲಿ, ಅಷ್ಟೊಂದು ಹಣ ಯಾರನ್ನು ನಂಬಿಕೊಡ್ಲಿ? ಕಮಲಿ, ಮಲ್ಲೇಶ ಚೆನ್ನಾಗಿ ಓದಿಸ್ಕೊಂಡು ಬಂದರೆ ನಮ್ಮ ಹಳ್ಳಿ ಉದ್ಧಾರ ಆಗುತ್ತೆ. ಅವನು ಓದೋಕ್ಕೆ ಸಹಾಯ ಮಾಡಿದ್ದು ನೀವು ಅಂತ ಸುತ್ತಮುತ್ತ ಹಳ್ಳಿಗೂ ತಿಳಿತೈತಿ. ಗೌಡ, ಆಗ್ಲಿ ಕಮಲ, ನೀನು ಹೇಳೋದು ದಿಟ, ನಡಿ ಬೀರ್ ಬೀಗ ತೆಗಿ ಕೊಡೋನಂತೆ. ಹಣ ಕೊಟ್ಟ ನಂತರ ಕನಕಮ್ಮ, ಬುದ್ಧಿ ನಿಮ್ಮ ಋಣ ತೀರ್ಸಕ್ಕೆ ಎಷ್ಟು ಜನ್ಮ ಎತ್ತಿ ಬಂದರೂ ಆಗಕ್ಕಿಲ್ಲ, ಇಂದ ತುಂಬ ಉಪಕಾರ ಆಯಿತು ಬುದ್ಧಿ. ಕಮಲಮ್ಮ, ಇರ್ಲಿ ಕನಕಮ್ಮ, ನಿನ್ನ ಮಗ ಓದಿ ಈ ಹಳ್ಳಿ ಹೆಸರು ಉಳಿಸಿದ್ರೆ ಅದೇ ದೊಡ್ಡ ಖುಷಿ ನನಗೆ. ಹೋಗು, ಸಂಜೆ ಹೊತ್ತಿಗೆ ಬಿರ್ನೆ ಬಾ, ಮನೇಲಿ ಇವತ್ತಿಂದಾನೇ ಕೆಲಸ ಶುರು ಮಾಡು. ಕನಕಮ್ಮ, ಆಗ್ಲಿ ಅವ್ವ, ಹಾಗೆ ಮಾಡ್ತೀನಿ ಅಂತ ಹೇಳಿ ಅಲ್ಲಿಂದ ಹೊರಟಳು. ಮನೆಗೆ ಬಂದ ಕನಕಮ್ಮ, ಅಮ್ಮ ಮಗ ಬಾ ಇಲ್ಲಿ, ತಗೋ ಹಣ. ಮಗ, ಅಮ್ಮ ಇಷ್ಟು ಬೇಗ ಹಣ ಹೇಗೆ ಹೊಂದಿಸಿದೆ? ಅಮ್ಮ, ನಿಂಗೆ ಯಾಕೆ ಮಗ ಅವೆಲ್ಲ, ನೀನು ಓದಿ ಒಳ್ಳೆ ಕೆಲಸಕ್ಕೆ ಸೇರಿ ನಿಮ್ಮಪ್ಪನ ಆಸೆ ಆಕಾಂಕ್ಷೆಗಳನ್ನು ಪೂರ್ಣ ಮಾಡು. ಮಗ, ಇಲ್ಲ ಅಮ್ಮ, ನೀನು ಈ ಹಣವನ್ನು ಎಲ್ಲಿಂದ ತಂದೆ ಹೇಳು, ಆಮೇಲೆ ಮುಟ್ತೀನಿ. ಇಷ್ಟು ಹಣ ಸುಮ್ಕೆ ಯಾರೂ ಕೊಡಕ್ಕಿಲ್ಲ, ಒಳ್ಳೆ ರೀತಿಲಿ ತಂದೆ ತಾನೇ ಅಂತ ಪ್ರಶ್ನೆ ಮಾಡ್ತಾನೆ. ಇದನ್ನು ಕೇಳಿ ಕನಕಮ್ಮಂಗೆ ದುಃಖ ಆಗುತ್ತದೆ. ಆದರೂ ದುಃಖ ತೋರಿಸದೆ, ಅಮ್ಮ ಮಗ ಗೌಡ್ರ ಹತ್ರ ಸಾಲ ತಂದೀವ್ನಿ, ಅಮ್ಮನವರು ಗೌಡ್ರು ಸೇರಿ ಹಣ ಕೊಟ್ಟರು. ಮಗ, ಆಯ್ತಾಯ್ತು ಹೋಗು, ಕೊಡಿಲಿ ಕಾಸು, ಕಾಲೆತ್ತವ ಹೋಗ್ಬರೋಣ ನಡಿ. ಅಮ್ಮ, ಆಯ್ತು ಮಗ, ಇರು ಬಟ್ಟೆ ಬದಲಾಯಿಸ್ಕೊಂಡು ಬರ್ತೀನಿ. ಮಗ, ಇರ್ಲಿ ನಡಿಮ, ನಿನ್ನತ್ರ ಇರೋ ಎಲ್ಲ ಬಟ್ಟೆನೂ ತೂತು, ಏನು ಬದಲಾಯಿಸ್ತಿ ಎಂದು ಹೀಗೆ ಮಾತನಾಡಿದ ಮಗನನ್ನು ಕಂಡು ಬೇಸರ ಆಗುತ್ತೆ. ಕಾಲೇಜ್ ಫೀಸ್ ಕಟ್ಟಿ ಮಿಕ್ಕುಳಿದ ಹಣದಲ್ಲಿ ಸ್ವಲ್ಪ ಮಗನಿಗೆ ಹೊಸ ಬಟ್ಟೆ ಹಾಗೂ ಶೂಗಳನ್ನು ತೆಗೆದುಕೊಡ್ತಾಳೆ. ಮರುದಿನ ಪಕ್ಕದ ಮನೆಯ ಸರೋಜ, ಸರೋಜ, ಏನ್ ಕನಕಮ್ಮ ನಿನ್ನ ಮಗ ಕಿತ್ತೋಗಿರೋ ಬಟ್ಟೆ ಹಾಕೊಂಡವನೇ, ಏನೋ ನಿನ್ನೆ ದಿನದಲ್ಲಿ ಬಟ್ಟೆ ಕೊಡಿಸ್ದೆ ಅಂದೆ, ಹಾಕೋಣಕ್ಕೆ ಹೇಳು. ಕನಕಮ್ಮ, ಸರೋಜ, ಅವನು ಏನೇ ಆಗಲಿ ಬಡತನ ಮರೆಯಕ್ಕಿಲ್ಲಮ್ಮಿ, ಇರು ಹೇಳ್ತೀನಿ. ಏ ಮಗ ಬಾರ್ಲಾ, ಇಲ್ಲಿ ಯಾಕೆ ಕಿತ್ತೋಗಿರೋ ಬಟ್ಟೆ ಹಾಕ್ಕೊಂಡಿದ್ದೀಯಂತೆ ಸರೋಜ ಅಂದ್ಲು. ಹೋಗು, ಹೊಸ ಬಟ್ಟೆ ಹಾಕ್ಕೊಂಡು ಬಂದು ತೋರಿಸು. ಮಗ, ಅಯ್ಯೋ ಅಮ್ಮ, ಇದೇ ಹೊಸ ಬಟ್ಟೆ, ಈಗ ಇದೇ ಫ್ಯಾಷನ್, ನಿಂಗೇನು ಗೊತ್ತು, ನಿಂಗೆ ಕಣ್ಣಿದ್ರೆ ಗೊತ್ತಾಗ್ತಿತ್ತು, ನೀನು ಇನ್ನೂ ಹಳ್ಳಿ ಜನ ಥರನೇ ಯೋಚನೆ ಮಾಡಬೇಡಮ್ಮ. ಮಗನ ಭಾಷೆ ಶೈಲಿ ಕೇಳಿ ಕನಕಮ್ಮ ನನ್ನ ಮಗ ಪ್ಯಾಟೆ ಹುಡುಗ ಆಗ್ತಿದ್ದಾನೆ ಅನಿಸುತ್ತೆ. ಮಾರನೇ ದಿನವೇ ಕಾಲೇಜಿಂದ ಬಂದ ತಕ್ಷಣವೇ, ಮಾ ಮಾ, ಇನ್ಮೇಲೆ ನಾನು ಕಾಲೇಜಿಗೆ ಲಂಚ್ ಬಾಕ್ಸ್ ತಗೊಂಡು ಹೋಗಲ್ಲ. ಅಮ್ಮ, ಯಾಕ್ಲಾ ಏನಾಯಿತು? ಮಗ, ನನ್ನ ಫ್ರೆಂಡ್ಸ್ ಒಳ್ಳೆ ಊಟ ತರ್ತಾರೆ, ನನ್ನ ಮುದ್ದೆ ಊಟ ನೋಡಿ ನಗ್ತಾರೆ, ಸೊ ಲಂಚ್ ಬಾಕ್ಸ್ ಬೇಡ.
ಅಮ್ಮ, ಆಯ್ತು ಮಗ, ನೀನು ಹೇಳ್ದಾಗೆ ಆಗಲಿ. ಮತ್ತೆ ಮರುದಿನ ಬೆಳಿಗ್ಗೆ ಮಾಮೂಲಿ ಮಗನನ್ನು ಕಾಲೇಜಿಗೆ ಬಿಟ್ಟು ಬರುತ್ತಾಳೆ. ಹೀಗೆ ಹಲವು ದಿನಗಳ ಕಾಲ ನಡೆಯಿತು. ಮಗ ಮನೆಗೆ ಬಂದು ಮತ್ತದೇ ರಾಗ. ಅಮ್ಮ, ನಾನು ನಿನ್ನ ಹೊಟ್ಟೆಯಲ್ಲಿ ಹುಟ್ಟಬಾರ್ದಿತ್ತು. ಒಮ್ಮೆಲೆ ಕನಕಮ್ಮನ ಹೃದಯ ಬಡಿತ ನಿಂತು ಹೋದ ಹಾಗೆ ಆಯಿತು. ಅಮ್ಮ, ಯಾಕೆ, ಏನಾಯಿತು? ನನ್ನಿಂದ ಯಾವ ರೀತಿ ತಪ್ಪಾಯ್ತಾ? ನಿನ್ನ ಭಾಷೆಗೆ ನಾನು ಹೊಂದಿಕೊಂಡೆ, ನಿನ್ನ ವೇಷಭೂಷಣಕ್ಕೆ ಹೊಂದಿಕೊಂಡು ಹೋದೆ, ನಿನಗಿಷ್ಟ ಆಗೋ ರೀತಿ ಬದಲಾದೆ. ಈಗೇನು ಮಾಡ್ಬೇಕು ಹೇಳು, ಏನಾಯಿತು? ಮಗ, ಮಾ, ಇನ್ನು ಮುಂದೆ ನೀನು ಕಾಲೇಜು ಹತ್ತಿರ ಬರಬೇಡ, ನಾನೊಬ್ಬನೇ ಹೋಗ್ತೀನಿ. ಅಮ್ಮ, ಯಾಕೆ ಮಗನೇ, ಏನಾಯಿತು? ಮಗ, ನನ್ನ ಎಲ್ಲರೂ ಕುರುಡಿ ಮಗ ಕುರುಡಿ ಮಗ ಎಂದು ಹೇಳಿ ಹಿಂಸೆ ಕೊಡುವುದರಿಂದ ನನಗೆ ಬೇಜಾರಾಗಿದೆ, ಪ್ಲೀಸ್ ಬರಬೇಡ. ಅಮ್ಮ ಅದನ್ನು ಸಹಿಸ್ಕೊಳ್ತಾಳೆ. ಮಗನ ಓದು ಪೂರ್ಣ ಆದ ಮೇಲೆ ಕೆಲಸಕ್ಕಾಗಿ ಇಂಟರ್ವ್ಯೂ ಬರುತ್ತೆ. ಅದಕ್ಕೆ ಹೋದ ಮಗ ಮರಳಿ ಮನೆಗೆ ಬರೋದೇ ಇಲ್ಲ. 5 ವರ್ಷಗಳ ಕಾಲ ಸುಳಿವು ಸಿಗಲ್ಲ. ಅವನ ಸುಳಿವು ಸಿಕ್ಕಾಗ ಆನಂದದಿಂದ ಅಲ್ಲಿಗೆ ಹೋಗ್ತಾಳೆ. ತನ್ನ ಮಗನನ್ನು ನೋಡುವ ಕಾತುರ. ಕಣ್ಣು ಕಾಣದ ಮುದುಕಿ ಹಾದಿ ಬೀದಿಯಲ್ಲಿ ಬಿದ್ದು ಎದ್ದು ಎಲ್ಲಿಗೆ ಹೋಗ್ತಾಳೆ ಅಂದರೆ ಅಲ್ಲಿದ್ದವನು ಅವಳ ಮಗನ ಹೆಸರಿನ ಬೇರೆ ಹುಡುಗ. ಮತ್ತೆ ನಿರಾಸೆ ತುಂಬಿತ್ತು. ಹೀಗೆ ಮತ್ತೆ ಇನ್ನೆರಡು ತಿಂಗಳು ಕಳೆದ ನಂತರ ಯಾರೋ ಅದೇ ಹಳ್ಳಿಯವನು, ಕನಕಮ್ಮ, ನಿನ್ನ ಮಗ ಪ್ಯಾಟಿಗೆ ಹೋಗಿ ಅಲ್ಲಿ ಒಂದು ದೊಡ್ಡ ಕಂಪನಿಯಲ್ಲಿ ಕೆಲಸಕ್ಕೆ ಸೇರಿಕೊಂಡು ಈಗ ಅವನದೇ ಹೊಸ ಕಂಪನಿ ಆಡಳಿತ ಮಾಡ್ತಾವನೆ, ತಗೋ ಅವನ ವಿಳಾಸ ಅಂತ ಕಂಪನಿ ಮತ್ತು ಮನೆಯ ಅಡ್ರೆಸ್ ಕೊಡ್ತಾರೆ. ಕನಕಮ್ಮ ಮೊದಲು ಕಂಪನಿ ಹತ್ರ ಹೋಗ್ತಾಳೆ. ಅಲ್ಲಿಗೆ ಹೋಗಿ ಕಂಪನಿಯ ಆಡಳಿತದ ಮುಂದೆ ನಿಂತು ಕೇಳ್ತಾಳೆ, ಏನಪ್ಪ ಈ ವಿಳಾಸ ಎಲ್ಲಿ ಬರುತ್ತೆ ಹೇಳ್ತೀಯಾ ಅಂತ ಕೈಯಲ್ಲಿದ್ದ ಬೆವರಿಗೆ ಮುದ್ದೆ ಆಗಿದ್ದ ಹಾಳೆನ ಕೊಡ್ತಾಳೆ. ಅದನ್ನು ನೋಡಿದ ಅದೇ ಕಂಪನಿಯ ಎಂಪ್ಲಾಯ್, ಇದೇ ನೋಡಮ್ಮ ನೀನು ಹುಡುಕ್ತಿರೋ ಜಾಗ ಅಂತಾನೆ. ಕನಕಮ್ಮ, ಹೌದಾ, ಒಳ್ಳೇದಾಗ್ಲಿ ಮಗ ನಿಂಗೆ ಅಂತ ಹೇಳಿ ಕೋಲನ್ನು ನೆಲಕ್ಕೆ ಕುಟ್ಟುತ್ತಾ ಮುಂದೆ ಹೋಗಲು ಮುಂದಾಗ್ತಾಳೆ. ಎಂಪ್ಲಾಯ್, ಯಾರನ್ನು ನೋಡಕ್ಕೆ ಬಂದಿದ್ದೀಯಾ? ನಾನು ಸಹಾಯ ಮಾಡ್ತೀನಿ ಹೇಳಿ. ಕನಕಮ್ಮ, ಇಲ್ಲಿ ಮಲ್ಲೇಶ ಅಂತ ಇದ್ದಾನಲ್ಲ ಅವನ್ನ ಹೆಸರು ಕೇಳಿದ್ರೆ ನಿಮ್ಮವ್ವ ಬಂದವಳೆ ಬರ್ಬೇಕಂತೆ ಅಂತ ಕರಿಯಪ್ಪ. ಎಂಪ್ಲಾಯ್, ಏನು ಮಲ್ಲೇಶ್ ಅಂತಾನ? ಅವರು ಈ ಕಂಪನಿಯಲ್ಲಿ ಬಾಸ್, ಅವರು ನಿನ್ನ ಮಗನ? ಕನಕಮ್ಮ, ಯಾಕಪ್ಪ ಇಷ್ಟು ಆಶ್ಚರ್ಯವಾಗಿ ಕೇಳ್ತಿದ್ದೀಯಾ? ಅವನೇ ನನ್ನ ಮಗ. ಎಂಪ್ಲಾಯ್, ನಂಬ್ತಾರೆ ಅಂತ ಇಂಥ ಸುಳ್ಳು ಹೇಳಬಾರದು. ಅವರಿಗೆ ಅಪ್ಪ ಅಮ್ಮ ಯಾರೂ ಇಲ್ಲ, ಅವರು ಅನಾಥ ಅಂತ ಇಡೀ ಕಂಪನಿಗೆ ಗೊತ್ತು. ನೀವು ಈ ರೀತಿ ಸುಳ್ಳು ಹೇಳೋದ್ರಿಂದ ನಿಮ್ಗೇನು ಲಾಭ? ಹೋಗೋಗು ಸಾಕು, ಇನ್ನು ಕಾಸು ಏನಾದರೂ ಬೇಕಾದರೆ ಬೇರೆ ಕೆಲಸ ಮಾಡು. ಈ ರೀತಿ ಬಾಸ್ ನನ್ನ ಮಗ, MD ನನ್ನ ಮಗ ಅಂತ ಹೇಳಿ ಬರಬೇಡ, ತಗೋ ಹಣ. 100 ಕೈಗೆ ಕೊಟ್ಟು ತನ್ನ ಕೆಲಸ ಮಾಡಲು ಹೋಗ್ತಾಳೆ. ಇತ್ತ ಕನಕಮ್ಮನಿಗೆ ಕೈಕಾಲು ನಡುಗಿ ಕ್ಷಣಕಾಲ ಸುಮ್ಮನೆ ನಿಂತು ಈ ಎಲ್ಲ ರೀತಿಯ ಯೋಚನೆ ಮಾಡಿ, ಏ ಇವನು ಯಾರೋ ಸುಳ್ಳು ಹೇಳಿದ್ದು ಅಂದ್ಕೊಂಡು ಸಂಜೆವರೆಗೂ ದೇವಸ್ಥಾನದ ಅಂಗಳದಲ್ಲಿ ಕುಳಿತು ತನ್ನ ಮಗನ ಬಗ್ಗೆ ಚಿಂತೆ ಮಾಡುತ್ತಾ ಇದ್ದಾಗ ದೂರದಲ್ಲಿ ತನ್ನ ಮಗನ ಧ್ವನಿ ಕೇಳಿಸುತ್ತದೆ. ಪಾಪ ಕಣ್ಣಿಲ್ಲದ ಕುರುಡಿ ತಕ್ಷಣ ಎದ್ದು ನಿಂತು ಹೋಗಬೇಕಾದರೆ, ನಡಿ ಬೇಗ ಮನೆಗೆ ಹೋಗೋಣ, ಆಫೀಸ್ನಲ್ಲಿ ಕೆಲಸ ಮಾಡಿ ಸುಸ್ತಾಗಿದ್ದೀನಿ, ನಿನಗೋಸ್ಕರ ದೇವಸ್ಥಾನಕ್ಕೆ ಬಂದೆ ಅಷ್ಟೇ ಅಂತ ಕೇಳಿಸುತ್ತೆ. ಮಗನೇ ಅಂತ ಕರೆಯೋ ಅಷ್ಟೊತ್ತಿಗೆ ಕಾರು ಹೋದ ಶಬ್ದ ಕೇಳಿ ಕನಕಮ್ಮ ಕಣ್ಣೀರು ಸುರಿಸುತ್ತಾ ಅಲ್ಲೇ ಕೂತು ಯೋಚಿಸಿ ಮನೆಯ ಬಳಿ ಅಡ್ರೆಸ್ ಕೇಳುತ್ತಾ ತಲುಪಿ ಗೇಟ್ ಮುಂದೆ ನಿಂತ್ಕೋತಾಳೆ. ಅಲ್ಲೇ ಇದ್ದ ವಾಚ್ಮೆನ್, ಏನು ಯಾರು ಬೇಕು? ಕನಕಮ್ಮ, ಅಯ್ಯ ಇಲ್ಲಿ ಈ ವಿಳಾಸ ಎಲ್ಲಿ ಬರುತ್ತೆ? ವಾಚ್ಮೆನ್, ಇದೇ ಅಡ್ರೆಸ್, ಯಾರು ಬೇಕಿತ್ತು ನಿಮಗೆ? ಕನಕಮ್ಮ, ಮಲ್ಲೇಶ್ ಬೇಕಿತ್ತು, ಇದ್ದಾರಾ? ವಾಚ್ಮೆನ್, ಓ ಸರ್ ಬೇಕಿತ್ತಾ? ಹ್ಞೂ ಇದ್ದಾರೆ, ಅರ್ಧ ಗಂಟೆಯ ಮುಂಚೆ ಹೆಂಡತಿ ಮಗನನ್ನು ಕರೆದುಕೊಂಡು ಬಂದರು, ಇಲ್ಲಿ ಕುಳಿತುಕೊಳ್ಳಿ, ಕೇಳ್ಕೊಂಡು ಬರ್ತೀನಿ. ಕನಕಮ್ಮ, ಹೆಂಡತಿ ಮಗನ ಮದುವೆ ಯಾವಾಗಾಯಿತು? ವಾಚ್ಮೆನ್, 3 ವರ್ಷ ಆಯಿತು, ಇಲ್ಲೇ ಇರು ಬಂದೆ. ಕನಕಮ್ಮ ಮನಸ್ಸಿನಲ್ಲಿ ಖುಷಿಯಾಯಿತು, ಮಗ ಮದುವೆ ಮಾಡಿಕೊಂಡು ಅವನಿಗೊಂದು ಗಂಡು ಮಗು ಆಗಿದೆ ಅಂತ. ವಾಚ್ಮೆನ್, ಸರ್ ನಿಮ್ಮನ್ನು ಹುಡುಕಿಕೊಂಡು ಯಾರೋ ಒಬ್ಬ ಹೆಂಗಸು ಬಂದು ಗೇಟ್ ಬಳಿ ಕೂತಿದ್ದಾರೆ. ಮಲ್ಲೇಶ್, ಯಾರು, ಅವರ ಹೆಸರೇನು? ವಾಚ್ಮೆನ್, ಗೊತ್ತಿಲ್ಲ ಸರ್, ಯಾರೋ ಕುರುಡಿ. ಮಲ್ಲೇಶ್, ಏನು ಕುರುಡಿನಾ? ಅಲ್ಲೇ ಇದ್ದ ಕಿಟಕಿ ತೆಗೆದಾಗ ಅವನ ಅಸಹಾಯಕ ಅಮ್ಮ ಕೂತಿರುತ್ತಾಳೆ. ನೋಡಿ ಅವನಿಗೆ ದಿಗ್ಭ್ರಮೆ ಆಗುತ್ತದೆ. ಆ ಅಯ್ಯೋ, ಈ ಮುದುಕಿ ಇಲ್ಲಿಗೂ ಬಂದ್ಲಾ ಅಂತ ಗೊಣಗಿದ. ವಾಚ್ಮೆನ್, ಏನು ಸರ್ ಒಳಗೆ ಬರೋಕೆ ಹೇಳಲಾ? ಮಲ್ಲೇಶ್, ಇಡಿಯಟ್, ಅವ್ರಿಗೆ ಹೇಳು, ಅವ್ರು ಯಾರು ಅಂತಾನೆ ಗೊತ್ತಿಲ್ಲ, ನನಗೂ ಅವ್ರಿಗೂ ಸಂಬಂಧ ಇಲ್ಲ, ಹೋಗು ಅಂತ. Watchman, okay sir. Watchman ಸರಿಯಾಗಿ ಹೀಗೆ ಹೇಳಿದ್ರು ಅಂದ್ಕೊಂಡು ಹೋಗಿ ವಾಚ್ಮೆನ್, ಸರ್ಗೆ ನೀನು ಯಾರು ಅಂತ ಗೊತ್ತಿಲ್ವಂತೆ, ನಿನಗೂ ಅವ್ರಿಗೂ ಸಂಬಂಧನೇ ಇಲ್ವಂತೆ, ನೀವಿನ್ನೂ ಹೋಗಬಹುದು. ಕನಕಮ್ಮ ಮರು ಮಾತನಾಡದೆ ತನ್ನ ಪಾಡಿಗೆ ತಾನು ಗರಬಡಿದವರಂತೆ ಹೊರಡುತ್ತಾಳೆ. ಮನೆಗೆ ಬಂದು ಗೌಡರ ಮನೆಯ ಕೆಲಸಕ್ಕೆ ಹೋಗುತ್ತಾಳೆ. ಇತ್ತ ತಿಂಗಳುಗಳು ಉರುಳುತ್ತವೆ. ಮಲ್ಲೇಶ್ಗೆ ತನ್ನ ಮಗನ ಆಟ ಪಾಠ ನೋಡಿ ಅವರ ಅಮ್ಮ ನೆನಪಾಗ್ತಾಳೆ. ಅವನು ಅಮ್ಮನ ಜೊತೆ ಮಾತನಾಡಲು ಊರಿಗೆ ಬರುತ್ತಾನೆ. ಊರಿನ ಮಂದಿ ಇವನನ್ನು ವಿಚಿತ್ರವಾಗಿ ನೋಡುತ್ತಾರೆ. ಈ ವರ್ತನೆ ಅವನಿಗೆ ಅರ್ಥವೇ ಆಗಲ್ಲ. ಅವರಿದ್ದ ಮನೆಯ ಬಳಿ ಹೋಗ್ತಾನೆ. ಅವರಿದ್ದ ಮನೆ ಮುರಿದು ಬಿದ್ದುದನ್ನು ಕಂಡು ಈ ಕುರುಡಿ ಎಲ್ಲಿ ಹೋದಳು ಮನೆ ಬಿಟ್ಟು ಅಂತ ಅಕ್ಕಪಕ್ಕದ ಮನೆಯಲ್ಲಿ ವಿಚಾರಿಸೋಣ ಅಂತ ತಿರುಗ್ತಾನೆ. ಅಷ್ಟರಲ್ಲಿ ಅಲ್ಲಿಗೆ ಬಂದ ಸರೋಜಮ್ಮ, ಏನೋ ಮಲ್ಲೇಶ, ಅವಾಗ ಹೋದೋನು ಈಗ ಬರ್ತಾ ಇದ್ದೀಯಾ, ಏನು ಸಮಾಚಾರ? ಮಲ್ಲೇಶ್, ಅದಿರಲಿ, ಈ ಮುದುಕಿ ಎಲ್ಲಿಗೆ ಹೋದ್ಲು? ಸರೋಜಮ್ಮ, ಮುದುಕಿನ ಯಾಕೆ? ನಿಂಗೂ ನನಗೆ ಯಾವ ರೀತಿಯ ಸಂಬಂಧ ಇಲ್ಲ ಅಂತಂದಂತೆ, ಈಗ ಯಾಕೆ ಬಂದೆ? ಮಲ್ಲೇಶ್, ಆ ಮುದುಕಿ ನನ್ನ ಎಲ್ಲೂ ನೆಮ್ಮದಿಯಾಗಿರೋಕ್ಕೆ ಬಿಡಲ್ಲ, ಅದಕ್ಕೆ ಸ್ವಲ್ಪ ಬುದ್ಧಿ ಹೇಳುವ ಅಂತ ಬಂದೆ. ಎಲ್ಲಿ ಆ ಕುರುಡಿ? ಸರೋಜಮ್ಮ ಒಳಗೆ ಹೋಗಿ ಒಂದು ಚೀಟಿ ತಂದು, ನೀನು ಮುದುಕಿ ಕುರುಡಿ ಅಂದಲ್ಲ, ಆ ದೇವತೆ ನನ್ನ ಕೈಲಿ ನೆನಪಿಗಾಗಿ ಬರ್ಸಿರೋ ಕಾಗದ, ನೀನು ಒಂದಲ್ಲ ಒಂದು ದಿನ ನನ್ನ ಹುಡುಕಿಕೊಂಡು ಬರ್ತಾನೆ ಅಂತ ಮೊದಲೇ ಹೇಳಿದ್ಲು, ತಗೋ. ಥೂ. ಮಲ್ಲೇಶ್, ನಂಗ? ಹ್ಞೂ ಕೊಡಿಲ್ಲಿ.
ಪತ್ರದಲ್ಲಿ, ಮಗನೇ, ನೀನು ನಿನ್ನ ಸ್ವಂತ ಕಂಪನಿ ಆರಂಭ ಮಾಡಿದ್ದೀಯಾ, ಅದು ಅಲ್ಲದೆ ಮದುವೆ ಬೇರೆ ಆಗಿದ್ದೀಯಾ, ಗಂಡು ಮಗು ಕೂಡ ಆಗಿದೆ. ಇದರಿಂದ ನನಗೆ ತುಂಬಾ ಸಂತೋಷ ಆಯಿತು. ನನಗೆ ಭಯ ಆಗಿತ್ತು, ನನ್ನ ಮಗಂಗೆ ಎಲ್ಲಿಂದ ಹುಡುಗಿನ ತರೋದು ಅಂತ. ನನಗೆ ಆ ಕಷ್ಟ ತಪ್ಪಿಸಿದೆ. ಅದರಿಂದ ನನಗೆ ನಿರಾಳ ನಿಶ್ಚಿಂತೆ ಆಯಿತು. ಹೌದು, ನೀನು ನನ್ನ ಇಲ್ಲೇ ಬಿಟ್ಟು ಹೋಗಿದ್ದೆಲ್ಲ, ಅಲ್ಲಿ ನಿನಗೆ ಊಟ ತಿಂಡಿ ಎಲ್ಲ ಸರಿಯಾಗಿ ಸಿಗ್ತಿತ್ತಾ? ಬಟ್ಟೆ ಬರಿ ಎಲ್ಲ ಯಾರು ನೋಡ್ಕೋತಿದ್ರು? ನೀನು ಇಲ್ಲಿದ್ದಾಗ ದಪ್ಪ ಗುಂಡು ಕಲ್ಲು ಇದ್ದಾಗೆ ಇದ್ದಿದ್ದನ್ನು ನನ್ನ ಸ್ಪರ್ಶದಿಂದಾನೇ ಅನುಭವಿಸಿದ್ದೀನಿ. ಈಗ ಹೇಗಿದ್ದೀಯೋ ಏನೋ, ಸ್ಪರ್ಶಕ್ಕೆ ಸಿಗೋದಿಲ್ಲ ಹಾಗೆ ಆಗಿದೆ. ನಾನೇನು ತಪ್ಪು ಮಾಡಿದೆ? ನೀನು ಅಪ್ಪ ಸತ್ತಾಗ ನಿನ್ನ ಚೆನ್ನಾಗಿ ನೋಡಿಕೊಂಡರು ನೀನು ಹೀಗೆ ಮಾಡಬಹುದಾ? ಎಲ್ಲರ ಮನೆ ಕೆಲಸ ಮಾಡಿಕೊಂಡು ನಿನ್ನ ಬೆಳೆಸಿದೆ. ಎಷ್ಟೋ ಸಲ ಅನ್ನ ಕಮ್ಮಿ ಇದ್ದಾಗ ಬರೀ ನಿಂಗೆ ಕೊಟ್ಟು ನಾನು ಹಾಗೆ ಮಲಗಿದ್ದೀನಿ. ನಿನ್ನನ್ನು ನಾನು ದಿನಾಲು ಬೆಳಗ್ಗೆ ಶಾಲೆಗೆ ಬಿಡುವ ವೇಳೆಗೆ ಸರಿಯಾಗಿ ಎಲ್ಲರೂ ನನ್ನನ್ನು ಬೈತಾ ಇರೋರು, ಯಾಕೆ ಅವನನ್ನು ಚಿಕ್ಕ ಮಗು ಥರ ನೋಡ್ಕೋತೀಯಾ, ಸ್ವತಂತ್ರ ಜೀವನ ಮಾಡೋಕೆ ಬಿಡು ಅಂತ. ನಾನು ಯಾರ ಮಾತನ್ನು ಕಿವಿಗೆ ಹಾಕಿಕೊಂಡವಳಲ್ಲ. ಈಗ ನೋಡು, ಎಲ್ಲರ ಬಾಯಲ್ಲೂ ನನ್ನದೇ ಮಾತು. ನೀನು ಏನೇ ಅಂದರೂ ಎಲ್ಲವನ್ನೂ ಮರೆತು ಬಿಟ್ಟೆ. ಕುರುಡಿ, ಬಡವಿ, ಮುದುಕಿ ಅಂದೆ, ಮರೆತೆ. ಅಲ್ಲದೆ ಹಳ್ಳಿಯ ಜನ ಅಂದೆ, ಮರೆತೆ. ತೂತು ಸೀರೆ ಅಂದೆ. ಮಾರನೇ ದಿನವೇ ನಿನ್ನೆ ಹರಿದಿರೋ ಫ್ಯಾಷನ್ ಬಟ್ಟೆ ಹಾಕಿಕೊಂಡು ಹೊರಗೆ ಬಂದೆ. ಆಗ ನಾನೇನು ಅನ್ನಲೇ ಇಲ್ಲ. ಅಮ್ಮ, ನಿನ್ನ ಕೈತುತ್ತು ಬಾಯಿಗೆ ಚಂದ ಅಂದೆ. ಮತ್ತೆ ಅದೇ ಮುದ್ದೆ ನೋಡಿ ನಗ್ತಾರಂದೆ. ಆಗ ಏನೋ ಕಾಲೇಜು ಹುಡುಗ ಅಂತ ಬಿಟ್ಟೆ. ಮತ್ತೆ ನನ್ನನ್ನು ಕಾಲೇಜ್ ಹತ್ರ ಬರೋದು ಬೇಡ, ನನ್ನ ಕುರುಡಿ ಅಂತಾರೆ ಎಂದೆ. ಆಯಿತು ಅಂತ ಅದನ್ನು ಬಿಟ್ಟರೆ ನೀನು ನನ್ನನ್ನು ಬಿಟ್ಟು ಹೋದೆ. ಅಯ್ಯೋ, ಅಂದಿನಿಂದ ನಾನು ನಿನಗೆ ಓದಲು ದುಡ್ಡು ನೀಡದೆ, ಗೌಡರಿಗೆ ಮುಖ ತೋರಿಸಲು ಆಗದೆ ಈ ಪತ್ರವನ್ನು ಬರೆದಿದೆ. ಮಗನೇ, ನೀನು ನನಗೆ ಏನೇ ಅಂದರೂ ಸುಮ್ಮನೆ ಇರೋದು ಯಾಕೆ ಗೊತ್ತೇ? ನನ್ನ ಮಗ ಸಂತೋಷವಾಗಿರಲಿ ಅಂತ. ನೀನು ಈ ಪತ್ರ ಓದುವಾಗ ನಾನು ಇರ್ತೀನಿ ಅನ್ನೋದು ನನಗೆ ಗೊತ್ತಿಲ್ಲ. ಆದರೆ ನನ್ನ ಕಣ್ಣು ಮಾತ್ರ ಈ ಪತ್ರನೇ ಓದ್ತಿದೆ. ಏ ಮಗನೇ, ಈ ವಿಚಾರನ ನಾನು ಸತ್ತರೂ ಹೇಳ್ಬಾರ್ದು ಅಂದ್ಕೊಂಡು ಸುಮ್ಮನಿದ್ದೆ. ಆದರೆ ಈಗ ಹೇಳ್ದೆ ಬೇರೆ ದಾರಿ ಕಾಣದೆ ಹೇಳ್ಬೇಕು. ಮಗನೇ, ನೀನು ಹುಟ್ಟು ಕುರುಡನಪ್ಪ. ಈ ವಿಷಯ ಯಾರಿಗೂ ಹೇಳದೆ ನಿನಗೆ ನನ್ನ ಎರಡು ಕಣ್ಣನ್ನು ಕೊಟ್ಟು ವಲಸೆ ಬಂದೆವಪ್ಪ. ಇನ್ನು ಪೇಜುಗಟ್ಟಲೆ ಇದ್ದ ಪತ್ರವನ್ನು ಅಷ್ಟಕ್ಕೆ ನಿಲ್ಲಿಸಿ, ಸರೋಜಮ್ಮ, ಅಮ್ಮ ಎಲ್ಲಿ ಅಂತಾನೆ. ಸರೋಜಮ್ಮ ದೂರ ಕೈ ಚಾಚುತ್ತಾ ತೋರಿಸ್ತಾಳೆ. ಅಲ್ಲಿ ಬಂದು ನೋಡಿದರೆ ಅದು ಗೋರಿ. ಅಲ್ಲೇ ಮಲ್ಲೇಶ್ ಕುಸಿಯುತ್ತಾನೆ. ಈ ಸ್ಟೋರಿ ಇಷ್ಟ ಆಗಿದ್ರೆ ದಯವಿಟ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ. ಧನ್ಯವಾದಗಳು.